ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಶರಣು ಒಕ್ಕೆ ನಯ್ಯ ಎನ್ನ ಮರಣ ಕಾಲದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಶೋಧಿಸನ್ನ ಭವದ ಕಲಿಶ ಬೋಧಿಸಯ್ಯ ನಯನಗೆ, ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಇಂದನೇಕ ಜನುಮಗಳಲ್ಲಿ ನೊಂದು ಬಳಲಿ ಬಂದನಯ, ಇಂದನೇಕ ಜನುಮಗಳಲ್ಲಿ ನೊಂದು ಬಳಲಿ ಬಂದನಯ, ಬಂಧನದ ಬಾಧೆ ಬಿಡಿಸು ತಂದೆ ಗೋವಿಂದ, ಬಂಧನದ ಬಾಧೆ ಬಿಡಿಸು ತಂದೆ ಗೋವಿಂದ. ಮೊದಲು ನಿನ್ನ ಪಾದ ಪೂಜೆ ಮಾ ಮುದದಿ ಮಾಡುವೆನು ನಾ, ಮೊದಲು ನಿನ್ನ ಪಾದ ಪೂಜೆ ಮುದದಿ ಮಾಡುವೆನು ನಾನು. ಹೃದಯದೊಳಗೆ ಸದನ ಮಾಡು ಮಧುಸೂದನ, ಹೃದಯದೊಳಗೆ ಸದನ ಮಾಡು ಮಧುಸೂದನ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಭ್ರಷ್ಟ ನೆನೆಸಬೇಡ ಕೃಷ್ಣ, ಇಷ್ಟು ಮಾತ್ರ ಬೇಡಿಕೊಂಬೆ. ಭ್ರಷ್ಟ ನೆನೆಸಬೇಡ ಕೃಷ್ಣ, ಇಷ್ಟು ಮಾತ್ರ ಬೇಡಿಕೊಂಬೆ. ಶಿಷ್ಟರೊಳಗೆ ಇಟ್ಟು ಸಲವೋ ಶ್ರೀ ವಿಷ್ಣುವೇ, ಶಿಷ್ಟರೊಳಗೆ ಇಟ್ಟು ಸಲವೋ ಶ್ರೀ ವಿಷ್ಣುವೇ. ಕವಿದುಕೊಂಡು ಇರುವ ಪಾಪ ಸವಿದು ಹೋಗುವಂತೆ ಮಾಡು, ಕವಿದುಕೊಂಡು ಇರುವ ಪಾಪ ಸವಿದು ಹೋಗುವಂತೆ ಮಾಡು. ಜವನ ಬಾಧೆಯನ್ನು ಬಿಡಿಸೋ ತ್ರಿವಿಕ್ರಮ, ಜವನ ಬಾಧೆಯನ್ನು ಬಿಡಿಸೋ ತ್ರಿವಿಕ್ರಮ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವ, ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವ. ನೇಮ ಎನಗೆ ಪಾಲಿಸಯ್ಯ ಸ್ವಾಮಿ ವಾಮನ, ನೇಮ ಎನಗೆ ಪಾಲಿಸಯ್ಯ ಸ್ವಾಮಿ ವಾಮನ.
ಹುಸಿಯ ನಾಡೆ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನೆಂದು, ಹುಸಿಯ ನಾಡೆ ಹೊಟ್ಟೆ ಹೊರೆವ ವಿಷಯದಲ್ಲಿ ರಸಿಕನೆಂದು ಹುಸಿಗೆ ಹಾಕದಿರಯ್ಯ ಋಷಿಕೇಶನೇ, ಹುಸಿಗೆ ಹಾಕದಿರಯ್ಯ ಋಷಿಕೇಶನೇ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಇರುವಂತೆ, ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ಇರುವ, ಹೃದಯದೊಳಗೆ ಸದನ ಮಾಡು ಮಧುಸೂದನ, ಹೃದಯದೊಳಗೆ ಸದನ ಮಾಡು ಮುರಳಿ ಶ್ರೀಧರ. ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರ, ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸುವವರ ಆರ್ತಿಯಿಂದ ಸಲಹುವನು ಕರ್ತು ಕೇಶವ, ಆರ್ತಿಯಿಂದ ಸಲಹುವನು ಕರ್ತು ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ, ದೋಷ ರಾಶಿ ನಾಶ ಮಾಡು ಈಶ ಕೇಶವ. ಮರೆಯದಲೆ ಅರಿಯ ನಾಮ ಬರೆದು ಓದಿ ಕೇಳುವರಿಗೆ, ಮರೆಯದಲೆ ಅರಿಯ ನಾಮ ಬರೆದು ಓದಿ ಕೇಳುವರಿ ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ, ಕರೆದು ಮುಕ್ತಿ ಕೊಡುವ ನೆಲೆಯಾದಿ ಕೇಶವ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ, ದೋಷ ರಾಶಿ ನಾಶ ಮಾಡು ಈಶ ಕೇಶವ, ಈಶ ಕೇಶವ, ಈಶ ಕೇಶವ, ಈಶ ಕೇಶವ. ಓಂ ಶಾಂತಿ, ಓಂ ಶಾಂತಿ. ಇಂದು ಶ್ರೀನಿವಾಸ ಭಜನೆ ಮಂದಿರದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ಆಗಿನ ತುಳಸಿ ರಾಮದಾಸರು ಈ ಭಜನೆ ಮಂದಿರಕ್ಕೆ ಶಂಕುಸ್ಥಾಪನೆ ಮಾಡಿ ಈ ಭಜನೆ ಮಂದಿರವನ್ನು ನಿರ್ಮಿಸಿರ್ತಕ್ಕಂತಹ ಆ ದೈವಾನಿ ಪುರುಷರು ಈ ಸ್ಥಳದಲ್ಲಿ ಬಂದು ಹೋಗಿರುವುದು ನಿಶ್ಚಿತ.
Incoming voice call.
ಸಾವಿರದ ಎಂಟುನೂರ ಎಪ್ಪತ್ತೊಂದು ನಾವು ಸುಮ್ಮನೆ ಅವಲೋಕನ.
Incoming voice call from Lakshma.